ಭಾರತೀಯ ಸೇನೆಯಲ್ಲಿ ಇನ್ನು ಮುಂದೆ ರುದ್ರ ಮತ್ತು ಭೈರವ ಎಂಬ ಶಸ್ತ್ರಸಜ್ಜಿತ ಪಡೆಗಳದ್ದೇ ಮುಂದಾಳತ್ವ. ಶತ್ರು ರಾಷ್ಟ್ರಗಳ ಉಪಟಳ ಮತ್ತು ಆಧುನಿಕ ಯುದ್ಧವು ಹೊಸ ಹೊಸ ರೂಪ ಪಡೆಯುತ್ತಿರುವ ಹೊತ್ತಿನಲ್ಲಿ ಭಾರತೀಯ ಸೇನೆಯನ್ನು ಆಧುನೀಕರಣಗೊಳಿಸಲು ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಭಾರತ ಸೇನೆಗೆ ಭವಿಷ್ಯದ ಅಗತ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ವಿಶೇಷ ಪಡೆಗಳಾದ ರುದ್ರ ಮತ್ತು ಭೈರವ ಎಂಬ ಎರಡು ಘಟಕಗಳನ್ನು ಕಾರ್ಗಿಲ್ ವಿಜಯ ದಿವಸ ಜುಲೈ ಇಪ್ಪತ್ತಾರರಂದು ಸ್ಥಾಪಿಸುವುದಾಗಿ ಘೋಷಿಸಿದರು. ಭಾರತೀಯ ಸೇನೆಯು ಪ್ರಸ್ತುತ ಇರುವ ಸವಾಲುಗಳನ್ನು ಎದುರಿಸುವುದರ ಜೊತೆಗೆ ಆಧುನೀಕರಣಗೊಂಡು ಭವಿಷ್ಯದಲ್ಲಿ ಬೇಕಾಗುವಂತೆ ರೂಪುಗೊಳ್ಳಬೇಕಾಗಿದೆ. ಈ ರುದ್ರ ಬ್ರಿಗೇಡು ಶಸ್ತ್ರಸಜ್ಜಿತ ಪದಾತಿ ದಳ, ಫಿರಂಗಿ ಘಟಕಗಳು, ವಿಶೇಷ ಪಡೆಗಳು, ಮಾನವರಹಿತ ವೈಮಾನಿಕ ವ್ಯವಸ್ಥೆಗಳು, ಶಸ್ತ್ರಾಸ್ತ್ರ ಸಾಗಣೆ ಇವೆಲ್ಲಗಳನ್ನು ಒಳಗೊಂಡಿದೆ. ಅದೇ ರೀತಿ ಭೈರವ ಎಂಬ ವಿಶೇಷ ಬೆಟಾಲಿಯನ್ ಇದು ಗಡಿಭಾಗಗಳಲ್ಲಿ ಇರುವ ಶತ್ರುಗಳನ್ನು ಸಮರ್ಥವಾಗಿ ಎದುರಿಸುವುದರ ಜೊತೆಗೆ ನಾಶಪಡಿಸುವುದಾಗಿದೆ. ಈ ಎರಡು ಪಡೆಗಳಲ್ಲಿ ಡ್ರೋನ್ ಸಮೂಹ ಮತ್ತು ಫಿರಂಗಿಗಳ ದಾಳಿ ಸಾಮರ್ಥ್ಯ ವೃದ್ಧಿಗೆ ದಿವ್ಯಾಸ್ತ್ರ ಮತ್ತು ನಿಖರ ದಾಳಿ ಮಾಡಬಲ್ಲ ಬ್ಯಾಟರಿಗಳನ್ನು ಅಳವಡಿಸಿದೆ. ಈ ರುದ್ರ ಬ್ರಿಗೇಡ್ನಲ್ಲಿ ನಾಲ್ಕುನೂರರಿಂದ ಸಾವಿರದ ಇನ್ನೂರವರೆಗೆ ಸೈನಿಕರನ್ನು ಒಳಗೊಂಡಿದೆ ಹಾಗೂ ಭೈರವ ಬೆಟಾಲಿಯನ್ನಲ್ಲಿ ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಸೈನಿಕರನ್ನು ಒಳಗೊಂಡಿದೆ. ಭಾರತೀಯ ಸೇನೆಯು ಯುದ್ಧ ನೀತಿಯನ್ನು ಶತ್ರು ರಾಷ್ಟ್ರಗಳು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು ಹಾಗೂ ಭಾರತದೊಂದಿಗೆ ಸೌಮ್ಯವಾಗಿ ವರ್ತಿಸುತ್ತಿದ್ದಾವೆ. ಇದಕ್ಕೆ ಪ್ರಮುಖ ಕಾರಣ ಭಾರತದ ಸದೃಢ ಆಡಳಿತ ಹಾಗೂ ರಕ್ಷಣಾ ನೀತಿ ಎಂದು ಹೇಳಬಹುದು.